ಕಾಸರಗೋಡು ಜಿಲ್ಲೆಯಲ್ಲಿ ರಾಜಕೀಯ ಲಾಭಕ್ಕಾಗಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋ ಬಳಕೆ ಮಾಡಿದ್ದು ಖಂಡನೀಯ ಎಂದು ಜಗದೀಶ್ ಕೊಯ್ಲ ತಿಳಿಸಿದ್ದಾರೆ. ಇವರು ಬೀಸ್ರೋಡ್ನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ರು. ರಾಷ್ಟ್ರೀಯ ವ್ಯಕ್ತಿಯ ಭಾವಚಿತ್ರದ ಜೊತೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರವನ್ನು ಹಾಕಿಕೊಂಡು ರಾಜಕೀಯ ಪ್ರಚಾರದಲ್ಲಿ ತೊಡಗಿಸಿಕೊಂಡಿರುವುದನ್ನು ವಿರೋಧಿಸುತ್ತೇವೆ. ಬಿಲ್ಲವ ಸಮಾಜಕ್ಕೆ ಅವಮಾನ, ನಾರಾಯಣ ಗುರುಗಳ ವಿಚಾರಗಳಿಗೆ ಅವಮಾನ ಮಾಡುವ ವ್ಯಕ್ತಿಗಳಿಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೆನಪಾಗಿದೆ ಎಂದು ವ್ಯಂಗ್ಯವಾಡಿದ್ರು.
ಜಾಗೃತಿಯನ್ನು ಮೂಡಿಸಿದಂಥ ಪರಮ ಪೂಜ್ಯ ನಾರಾಯಣ ಗುರುವರಿಯರನ್ನು ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಉದ್ದೇಶಕ್ಕೋಸ್ಕರ ರಾಜಕೀಯ ನಾಯಕರ ಭಾವಚಿತ್ರದ ಜೊತೆ ಅವರ ಒಂದು ಭಾವಚಿತ್ರವನ್ನು ಪೋಸ್ಟರ್ಗಳ ಮೂಲಕ ಪ್ರಚಾರಕ್ಕೆ ಉಪಯೋಗಿಸುತ್ತಿರುವುದನ್ನು ಖಂಡಿಸುವುದಕ್ಕೋಸ್ಕರ ನಾವು ಈ ದಿವಸ ಇಲ್ಲಿ ಸೇರಿದ್ದೇವೆ. ನಾವು ಸುಮಾರು ಹೋರಾಟಗಳನ್ನು ಮಾಡಿದಂಥ ಸಮಾಜ ನಮ್ಮದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಏರ್ಪೋರ್ಟ್ ಇದಕ್ಕೆ ಕೋಟಿ ಚೆನ್ನಯ್ಯರ ಹೆಸರನ್ನು ಇಡಬೇಕು ಅಂತ ಹಲವಾರು ವರ್ಷದ ಹೋರಾಟವನ್ನು ಮಾಡಿದಂಥ ನಮ್ಮ ಸಮಾಜದೋರ್ವ ನಾಯಕ ಸತ್ಯಜಿತ್ ಸುರತ್ಕಲ್ ಅವರ ಜೊತೆ ಸೇರಿಕೊಂಡು ಇವತ್ತಿನ ಓರ್ವ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಆರ್ ಕೂಡ ಈ ಜಿಲ್ಲೆಯ ಹಲವಾರು ಯುವಕರನ್ನ, ಈ ಜಿಲ್ಲೆಯ ಬಂಧುಗಳನ್ನು ಸೇರಿಸಿಕೊಂಡು ಆ ಒಂದು ಹೋರಾಟದ ಮುಂಚೂಣಿಯಲ್ಲಿದ್ದು, ಅವರಿವತ್ತು ರಾಜಕೀಯ ಕ್ಷೇತ್ರದಲ್ಲಿರುವುದರಿಂದ ಅವರ ಒಂದು ಏನೋ ಒಂದು ಸಮಾಜದ ಮಧ್ಯೆ ಇವತ್ತು ಪದ್ಮರಾಜ್ ಆರ್ ಪೂಜಾರಿ ಅವರ ಬಗ್ಗೆ ಇಡೀ ಸಮುದಾಯ ಮಾತನಾಡಲಿಕ್ಕೆ ಪ್ರಾರಂಭ ಆಗಿದೆ. ಪದ್ಮರಾಜ್ ಆರ್ ಪೂಜಾರಿ ಅವರ ಪರವಾದಂಥ ಒಲವು ಈ ಜಿಲ್ಲೆಯಲ್ಲಿ ಪ್ರಾರಂಭಗೊಂಡಿದೆ. ಅದರಿಂದಾಗಿ ಕಂಗಾಲಾಗಿರುವಂಥ ಬಿಜೆಪಿಯ ಕೆಲವು ನಾಯಕರುಗಳು ಸೇರಿಕೊಂಡು ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂಥದ್ದು, ಅವರ ಒಂದು ತೇಜೋವಧೆಗೆ ಪ್ರಯತ್ನ ಪಡುವಂಥದ್ದು, ಈ ರೀತಿಯ ಕೆಲವು ಘಟನೆ.